ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನು ಒಂದು ಹೆಲ್ದಿಯಾಗಿರುವಂತಹ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಬಿಸಿ ಬಿಸಿಯಾಗಿ ಈ ಥರ ಮಾಡಿಕೊಟ್ರೆ ಖಂಡಿತ ಎಲ್ಲರೂ ಮಕ್ಕಳು ಸಮೇತ ತಿಂತಾರೆ. ತುಂಬಾ ಹೆಲ್ದಿಯಾಗಿರುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ತಿನ್ನಲೇಬೇಕಾದಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದು ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತೀರ. ಖಂಡಿತ ಎಲ್ಲರೂ ಒಂದು ಸತಿ ಆಗಲಿ ಮಾಡಿರ್ತೀರ ಮನೆಯಲ್ಲಿ. ಒಂದು ಸತಿ ಅಲ್ಲ, ಅಟ್ಲೀಸ್ಟ್ ವಾರದಲ್ಲಿ ಒಂದು ಸತಿ ಗ್ಯಾರಂಟಿ ಎಲ್ಲರೂ ಮಾಡ್ತಾರೆ. ಬಟ್ ಈ ಥರ ಯಾರೂ ಮಾಡಿರಲಿಕ್ಕಿಲ್ಲ. ನೋಡಿ, ಒಂಥರ ಸ್ಪೆಷಲ್ ಪಡ್ಡು ಇದೆ. ಆ್ಯಕ್ಚುಲಿ ಜೀರಿಗೆ ತೊಗೊಂಡಿದ್ದೀನಿ ನೋಡಿ, ಒಂದು ಚಮಚ ಜೀರಿಗೆ ಇದಕ್ಕೆ. ಮತ್ತು ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಎಲ್ಲನೂ ಸಣ್ಣಗೆ ಹೆಚ್ಕೋಬೇಕು. ನೋಡಿ, ಇದು ಸಬ್ಬಕ್ಕಿ ಸೊಪ್ಪು ಅಂತೀವಲ್ಲ ಅದು, ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ ಸ್ವಲ್ಪ, ಶುಂಠಿ ತುರಿದಿರುವಂಥದ್ದು ಶುಂಠಿ. ಆ್ಯಕ್ಚುಲಿ ಇದು ಸ್ಪೆಷಲ್ ಪಡ್ಡು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಒಂದು ಸತಿ ಆಗಲಿ ಟ್ರೈ ಮಾಡಿ ನೋಡಿ. ನಾನು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಎರಡು ಹೆಂಚು ಪಡ್ಡು ಹೆಂಚಿರುತ್ತಲ್ಲ, ಅದರಲ್ಲಿ ಎರಡು ರೌಂಡ್ ಹಾಕ್ಕೊಂಡ್ರೆ ನಮ್ಮ ಮನೆಗೆ ನಮಗೆಲ್ರಿಗೂ ಆಗುತ್ತೆ. ನಾವಿರೋದೇ 3 ಜನ. ಹಾಗಾಗಿ ನೋಡಿ ಇಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಒಂದು 4 ದೋಸೆಗಾದರೆ ಒಂದು 4 ದೋಸೆಗೆ ಆಗ್ಬೋದು, ಅಷ್ಟು ಹಿಟ್ಟಿದೆ. 4 ಅಥವಾ 5 ದೋಸೆಗೆ ಆಗ್ಬೋದು. ನೋಡಿ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ಕೂಡ ಹಾಕಿದ್ದಾಯಿತು, ಕೊತ್ತಂಬರಿ ಸೊಪ್ಪು, ಶುಂಠಿ ನೋಡಿ ಒಂದು ಇಂಚು ಶುಂಠಿ ತುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಕ್ಯಾರೆಟು, ನೋಡಿ ಈರುಳ್ಳಿ ಎಲ್ಲನೂ ಸಣ್ಣಗೆ ಹೆಚ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ಹಸಿಮೆಣಸಿನ್ಕಾಯಿ ಇದು ಆ್ಯಕ್ಚುಲಿ ಸಬ್ಬಕ್ಕಿ ಸೊಪ್ಪು. ಇನ್ನೂ ಸ್ವಲ್ಪ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳೋರು ಇದನ್ನು ಈ ಏನೇನು ನಾನು ಸಾಮಗ್ರಿಗಳನ್ನ ಹಾಕಿದ್ದೀನಿ ಅದನ್ನೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕಡಿಮೆ ಮಾಡ್ಕೊತೀನಿ, ಸ್ವಲ್ಪ ಕಡಿಮೆ ಹಾಕೋಬೋದು, ಅಥವಾ ಜಾಸ್ತಿ ಪಡ್ಡನ್ನ ಮಾಡ್ಕೊಳ್ತೀವಿ ಅನ್ನೋ ಅಂಥವ್ರು ಜಾಸ್ತಿ ಕೂಡ ಹಾಕೋಬೋದು. ನೋಡಿ, ನಾನು 3 ಜನಕ್ಕೆ ಬ್ರೇಕ್ಫಾಸ್ಟ್ ರೆಸಿಪಿ. ಒಂದು 2 ಹೆಂಚು ಪಡ್ಡದ ಹೆಂಚು ಫುಲ್ ಸೆಟ್ ಇರುತ್ತಲ್ಲ, ಅದರಲ್ಲಿ 2 ರೌಂಡ್ ಬರುತ್ತೆ ಇದು. ಅಷ್ಟಕ್ಕಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಗೆ ಒಂದು ಟೈಮ್ಗೆ ಅಷ್ಟು ಸಾಕಾಗುತ್ತೆ. ನೋಡಿ, ರುಚಿಗೆ ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ತುಂಬ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಖಂಡಿತ ನೋಡಿ ಒಂದು ಸತಿ ಆಗಲಿ ಟ್ರೈ ಮಾಡಿ. ನೀವು ದೋಸೆ ಹಿಟ್ಟೆಲ್ಲ ಉಳಿದಿರುತ್ತಲ್ಲ, ಅದರಿಂದ ಕೂಡ ಮಾಡ್ಕೋಬೋದು. ಅಥವಾ ಸಡನ್ ಅಂತ ಮಾಡ್ಕೋತೀನಿ ಅಂದರೆ ಅಕ್ಕಿ ಹಿಟ್ಟಿಂದ ಕೂಡ ಮಾಡ್ಕೋಬೋದು ನೀವು. ನಾನಿಲ್ಲಿ ದೋಸೆ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು, ಅದರಲ್ಲಿ ಮಾಡ್ತಾಯಿದ್ದೀನಿ. ನಾವು ಆ್ಯಕ್ಚುಲಿ ನಾನು ದೋಸೆಗೆ ರುಬ್ಬಿದ್ರೆ ಪಡ್ಡು ಸಮೇತ ಮಾಡ್ತೀನಿ. ಸ್ವಲ್ಪ ಹಿಟ್ಟು ಅದಕ್ಕೋಸ್ಕರನೇ ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ರುಬ್ಬಿದ ತಕ್ಷಣ ಒಂದು ದಿವಸ ದೋಸೆ ಮಾಡಿದ್ರೆ ನೆಕ್ಸ್ಟ್ ಡೇ ಅದಕ್ಕೆ ನಾನು ಪಡ್ಡು ಮಾಡ್ತೀನಿ. ತುಂಬ ಅಂದರೆ ತುಂಬ ಹೆಲ್ದಿ ಇಂಗ್ರೀಡಿಯೆಂಟ್ಸು ಫ್ರೆಂಡ್ಸ್. ನೋಡ್ತಿರಲ್ಲ ನೀವು, ಮಕ್ಕಳಿಗೆಲ್ಲ ಹಾಗೇ ಈ ಥರ ಸೊಪ್ಪು ಗಿಪ್ಪು ತಿನ್ನಿ ಅಂದರೆ ತಿನ್ನೋದೇ ಇಲ್ಲ ಅವರು. ತರಕಾರಿ ಆಗಲಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಥರ ಒಂದು ಪಡ್ಡು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಥರ ಅವಾಗವಾಗ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿರ್ತಾರೆ, ಮಕ್ಕಳು ಕೂಡ ಆರೋಗ್ಯವಾಗಿರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ಈಗ ಸ್ಟವ್ ಮೇಲೆ ಹೆಂಚಿಡ್ತಾ ಇದ್ದೀನಿ. ಒಂದು 5 ನಿಮಿಷ ನಾನು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೆ. ನೋಡಿ, ಈ ಹದಕ್ಕಿದೆ ಹಿಟ್ಟು, ಪಡ್ಡು ಹಿಟ್ಟಿದೆ ಆ್ಯಕ್ಚುಲಿ. ಅದಲ್ಲ, ಈ ಹದಕ್ಕೇ ಇರಬೇಕು, ತೆಳ್ಳಗಾಗಬಾರ್ದು, ತುಂಬ ಗಟ್ಟಿಗೆ ಇರಬಾರ್ದು ಕೂಡ. ಈಗ ಕರೆಕ್ಟಾಗಿದೆ ನೋಡಿ. ಈಗ ಸ್ಟವ್ ಮೇಲೆ ನಾನು ಪಡ್ಡದ ಹೆಂಚಿಟ್ಟಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ ಹೆಂಚು. ಬಿಸಿ ಆದ ತಕ್ಷಣ ಈಗ ಅದಕ್ಕೆ ಮೊದಲಿಗೆ ಎಣ್ಣೆ ಹಾಕೋಬೇಕಾಗುತ್ತೆ. ಎಣ್ಣೆ ಸವರೋಣ ಫಸ್ಟು.
ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಈ ಥರ ಮಾಡಿ ನೋಡಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅವಾಗವಾಗ ಈ ಥರ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಪಡ್ಡು ಹೆಂಚಿಗೆಲ್ಲ ಎಣ್ಣೆ ಸವರ್ಬಿಟ್ಟು ಆ ನಂತರನೇ ಹೆಚ್ಚಬೇಕು, ಇಲ್ಲಾಂದರೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೆ ಹಾಕೋಕೆ ಹೋಗ್ಬಿಡಿ. ಆ್ಯಕ್ಚುಲಿ ಇದು ನಾನ್ ಸ್ಟಿಕ್ ತವಾ ಅಂತೀವಲ್ಲ, ಆ ಥರದ್ದೇನೆ ಇದು ಪಡ್ಡುದು ತವಾ. ಇದು ಮೀಡಿಯಮ್ ಹೀಟಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೂ ಇಡಬೇಡಿ, ಲೋ ಫ್ಲೇಮಲ್ಲೂ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ, ಲೋ ಫ್ಲೇಮಲ್ಲಿ ಇಟ್ಟರೆ ಬೆಂದೇ ಇರಲ್ಲ ಒಳಗಡೆ, ಆ ಥರ. ಅದಕ್ಕೆ ಮೀಡಿಯಮಲ್ಲೇ ಇಟ್ಕೊಳ್ಳಿ ಆದಷ್ಟು. ಈಗ ನೋಡಿ, ಎಲ್ಲನೂ ಹಾಕಿದ್ದಾಯಿತು. ಈಗ ಇದನ್ನು ಮುಚ್ಚಿಬಿಟ್ಟು ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಓಪನ್ ಮಾಡಿದ್ದೀನಿ. ಅದ್ರ ಮೇಲೆ ಮತ್ತೆ ಎಣ್ಣೆ ಹಾಕೋಬೇಕಾಗುತ್ತೆ. ಎಣ್ಣೆ ಹಾಕಿದ್ರೇ ಚೆನ್ನಾಗಿ ಬಿಟ್ಕೊಳ್ಳೋದು, ಇಲ್ಲಾಂದರೆ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ. ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ಆ ನಂತರನೇ ತೆಗಿಬೇಕು ಪಡ್ಡುನ. ಈ ಥರ ಎಣ್ಣೆ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಂತ ತುಂಬಾ ಎಣ್ಣೆ ಹಾಕೋಕೆ ಹೋಗ್ಬೇಡಿ, ನೋಡಿ ಹಾಕಿ. ನೋಡಿ, ಎಲ್ಲನೂ ತಿರುವು ಹಾಕಬೇಕು. ತಿರುವು ಹಾಕಿಬಿಟ್ಟು ಮತ್ತೆ ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ಬೇಯಿಸಿ, 30 ಸೆಕೆಂಡ್ಸ್ ಬೇಯಿಸಿದ್ರೆ ಸಾಕು. ಒಂದು ಸೈಡ್ ಚೆನ್ನಾಗಿ ಬೆಂದಿರುತ್ತಲ್ಲ, ಹಾಗಾಗಿ ಈ ಕಡೆ ಸೈಡು ಒಂದು 30 ಸೆಕೆಂಡ್ಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿದೆ ಪಡ್ಡು, ಒಂದು ಅಂಟ್ಕೊಂಡಿಲ್ಲ ನೋಡಿ, ಸಖತ್ತಾಗಿದೆ ನಿಜವಾಗ್ಲೂ. ಜಾಸ್ತಿ ಹೊತ್ತು ಬಿಟ್ಟರೆ ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಪಟಪಟ ಅಂತ ತೆಗಿಬೇಕು. ಒಳ್ಳೆ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್, ನಿಜವಾಗ್ಲೂ ಸಕ್ಕತ್ತಾಗಿ ಒಂಥರ ಘಮ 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 ಅಂತಿದೆ, ತಿನ್ಬೇಕು ಅನ್ನಿಸ್ತಿದೆ ಅಂಥ ಒಂದು ಒಳ್ಳೆ ಫ್ಲೇವರ್ ಬರ್ತಿದೆ ಇದರಿಂದ ಮಾಡ್ತಾಯಿದ್ರೆ ಪಡ್ಡುನ. ಇದಕ್ಕೆ ತುಪ್ಪ ಹಾಕಿಕೊಟ್ರೆ ಮಕ್ಕಳು ಸುಮ್ಮನೆ ತಿಂತಾ ಇರ್ತಾರೆ ನಿಜವಾಗ್ಲೂ. ಚಟ್ನಿನೇ ಬೇಕು ಅಂತ ಹೇಳಿ ಏನೂ ಇರಲ್ಲ. ನಮಗಾದರೆ ಚಟ್ನಿ ಬೇಕೇ ಬೇಕು, ಚಟ್ನಿ ಇಲ್ದಲೆ ತಿನ್ನೋಕ್ಕೆ ಬರಲ್ಲ. ಬಟ್ ಮಕ್ಕಳಿಗಾದರೆ ಈ ಥರ ಮಾಡಿಕೊಟ್ರೆ ಖಂಡಿತ ಅವರು ಚೂರು ತುಪ್ಪ ಹಾಕಿಬಿಟ್ರೆ ಸುಮ್ಮನೆ ತಿಂತಾ ಇರ್ತಾರೆ, ತೊಗೊಂಡು ತೊಗೊಂಡು ತಿಂತಾ ಇರ್ತಾರೆ. ಅಷ್ಟು ಒಂದು ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಕೂಡ ಹೆಲ್ದಿ ಕೂಡ ಆಗಿರುತ್ತೆ ಇದು. ಸಾಮಾನ್ಯ ಎಲ್ಲರೂ ಪಡ್ಡು ಮಾಡೇ ಮಾಡಿರ್ತಾರೆ ಮನೆಯಲ್ಲಿ, ಬಟ್ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಮಿಸ್ ಮಾಡಿರ್ತೀರ, ಏನು ಬೇಕೋ ಮೇಯ್ನ್ ಮೇಯ್ನ್ ಹಾಕಿರ್ತೀರ. ಬಟ್ ಈ ಥರ ಎಲ್ಲನೂ ಹಾಕಿದ್ರೇ ತುಂಬಾ ಚೆನ್ನಾಗಿ ಬರೋದು ಪಡ್ಡು. ನೋಡಿ, ರೆಡಿ ಆಯಿತು, ತೆಗಿತಾಯಿದ್ದೀನಿ. ಎಲ್ಲನೂ ಪರ್ಫೆಕ್ಟಾಗಿ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್ ಪಡ್ಡು, ಸಖತ್ತಾಗಿದೆ. ನೀವು ಬೇಕಾದರೆ ಅಕ್ಕಿ ಹಿಟ್ಟಿಂದನೇ ಬೇಕಾದ್ರೆ ಈ ಥರ ಮಿಕ್ಸ್ ಮಾಡಿ ಎಲ್ಲನೂ ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಇಟ್ಟರೆ ಪಡ್ಡು ಇದೇ ಥರ ಬರುತ್ತೆ. ಸೋಡಾ ಕೂಡ ಯೂಸ್ ಮಾಡಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಸ್ವಲ್ಪ ಒಂದು 15 ನಿಮಿಷ ಇಟ್ಟರೆ ಸಾಕು. ಸ್ವಲ್ಪ ಮೊಸರು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಆವಾಗ ಚೆನ್ನಾಗೇ ಬರುತ್ತೆ, ಸಾಫ್ಟ್ ಸಾಫ್ಟಾಗಿ ಬರುತ್ತೆ ಪಡ್ಡು. ಸಡನ್ ಅಂತ ಕೂಡ ಮಾಡ್ಕೋಬೋದು, ಅಥವಾ ಈ ಥರ ದೋಸೆ ಹಿಟ್ಟಿದ್ರೆ ದೋಸೆ ಹಿಟ್ಟಿಂದನೂ ಮಾಡ್ಕೋಬೋದು. ನೋಡಿ, ರೆಡಿ ಆಯಿತು ಪಡ್ಡು. ಈಗ ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ.
ಕಾಯಿ ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್ ನಾನು, ಸಖತ್ತಾಗಿರುತ್ತೆ ಕಾಯಿ ಚಟ್ನಿಗೆ ಒಳ್ಳೆ ಕಾಂಬಿನೇಷನ್ ಇದೆ ಆ್ಯಕ್ಚುಲಿ. ಮಕ್ಕಳಿಗಾದರೆ ತುಪ್ಪ ಅಥವಾ ಟೊಮೆಟೊ ಕೆಚಪ್ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಇದೆ ನೋಡಿ ಪಡ್ಡು, ಸಾಫ್ಟ್ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿದೆ, ತಿನ್ನಬೇಕು ಅನಿಸುತ್ತೆ. ಗಮ್ಮ ಗಮ್ ಗಮ್ ಅಂತ ಸ್ಮೆಲ್ ಬರ್ತಿದೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ ಈ ಪಡ್ಡು ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಖಂಡಿತ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೀಗೆ ನೀವು ಶೇರ್ ಮಾಡೋದ್ರಿಂದ ನಮ್ಮ ಚಾನಲ್ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತಾಯಿದ್ದೀನಿ. Thank you, thanks for watching.